ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಬರುವ ಅರಕೆರ, ಜೆ ಸದಾಬ, ಯಡಿಹಳ್ಳಿ, ಕಾಚನೂರ್, ಅಗತೀರ್ಥ, ಬೈಚಬಾಳ ಗ್ರಾಮಗಳಲ್ಲಿ 9ನೇ ತಾರೀಕಿನ ರಾತ್ರಿ ಸುರಿದ ಮಳೆಯಿಂದ ಹಿಂಗಾರು ಹಂಗಾಮಿನ ಭತ್ತವು ನೆಲಕಚ್ಚಿದೆ. ರೈತರು ಈಗಾಗಲೇ ಸಾಕಷ್ಟು ಹಣವನ್ನ ಖರ್ಚು ಮಾಡಿ ಭತ್ತವನ್ನ ಬೆಳೆದಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನುವ ಹಾಗಾಗಿದೆ ರೈತರ ಗೋಳು. ಕೂಡಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ರೈತರಿಗಾಗಿರುವ ನಷ್ಟವನ್ನ ಕೂಡಲೇ ಸರ್ಕಾರ ಕೊಡಬೇಕು ಅಂತ ರೈತರು ಮಾಧ್ಯಮದವರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದಾರೆ. ಹಿಂಗಾರು ಹಂಗಾಮಿನ ಭತ್ತ ಬಿದ್ದ ಸಲುವಾಗಿ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ್ಕೊಂಡು ರೈತರ ಹೊಲಗಳಿಗೆ ತೆರಳಿ ಜಂಟಿ ಸರ್ವೆಯನ್ನ ನಡೆಸುತ್ತಿದ್ದಾರೆ. ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳ ಜಂಟಿ ಸರ್ವೆಗೆ ಕೂಡಲೇ ಹಣವನ್ನ ಬಿಡುಗಡೆ ಮಾಡಬೇಕು. ರೈತ ಸಂಘದ ಮುಖಂಡರು ಮತ್ತು ರೈತಾಪಿ ವರ್ಗದ ಕಷ್ಟವನ್ನ ಸರ್ಕಾರ ನೋಡಬೇಕು ಅಂತ ಈ ಮೂಲಕ ಒತ್ತಾಯಿಸ್ತಾ ಇದ್ದಾರೆ. ಒಂದು ವೇಳೆ ನಮಗೆ ಪರಿಹಾರ ಒದಗಿಸದಿದ್ರೆ ಮುಂಬರುವ ದಿನಗಳಲ್ಲಿ ತಾಲೂಕು ಆಫೀಸ್ಗಳ ಮುಂದೆ ಮತ್ತು ಜಿಲ್ಲಾಧಿಕಾರಿಗಳ ಆಫೀಸ್ಗಳ ಮುಂದೆ ಉಗ್ರ ಹೋರಾಟ ನಡೆಸ್ತೀವಿ ಅಂತ ರೈತರು ಈ ಮುಖಾಂತರ ಎಚ್ಚರಿಕೆಯನ್ನ ನೀಡುತ್ತಿದ್ದಾರೆ. ವರದಿ ಹನುಮಂತರಾಯಗೌಡ, ಯಡಿಯಾಪುರ, ನ್ಯೂಸ್ 26 ಕನ್ನಡ, ರಾಯಚೂರು.
ನೆಲ ಕಚ್ಚಿದೆ. ಮಳೆ ಬಂದು ಮತ್ತು ಅಕಾಲಿಕ ಗಾಳಿಯಿಂದ ಭತ್ತವು ನೆಲ ಕಚ್ಚಿದೆ. ಆ ಸಮೀಕ್ಷೆ ಮಾಡಲು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಫೀಸರ್ ಆದಂತ ಸಿದ್ಧಾರ್ಥ ಪಾಟೀಲ್ ಅವರು ಮತ್ತು ವಿಲೇಜ್ ಅಕೌಂಟೆಂಟ್ ಆದಂತ ಸಂತೋಷ್ ರೆಡ್ಡಿ ಅವರು ಬಂದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಭತ್ತ ಯಾವ ರೀತಿಯಿಂದ ನೆಲ ಕಚ್ಚಿದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ನೀವು ಇಲ್ಲಿ ಆಫೀಸರ್ಗಳು ಬಂದಿದ್ದಾರೆ ಮತ್ತು ರೈತರಿದ್ದಾರೆ. ಇಲ್ಲಿ ಆಫೀಸರ್ ಕೇಳೋಣ ಬನ್ನಿ, ಯಾವ ರೀತಿಯಿಂದ ಸಮೀಕ್ಷೆ ಮಾಡಲು ಆದೇಶ ಮಾಡಿದ್ದಾರೆ ಸರ್ಕಾರ ಅಂತ ಕೇಳೋಣ ಬನ್ನಿ ಅವ್ರಿಗೆ. ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ಕಳೆದ 7ನೇ ತಾರೀಕಿನಿಂದ 9ನೇ ತಾರೀಕಿನ ವರೆಗೂ 3 ದಿನದಲ್ಲಿ ನೈಟ್ ಅಂದ್ರೆ ರಾತ್ರಿ ಸಮಯದಲ್ಲಿ ಮಳೆ ಮತ್ತು ಗಾಳಿ ಬೀಸಿದ್ರಿಂದ ಭತ್ತ ನೆಲಕಚ್ಚಿದೆ ಅಂತ ರೈತರಿಂದ ನಮ್ಗೆ ಕರೆಗಳು ಬಂದಿದ್ದವು. ಆ ಕರೆ ಆಧರಿಸಿ ಬಂದು ಪ್ರಾಥಮಿಕ ತನಿಖೆಗಾಗಿ ನಾವು ಮತ್ತು ಜಂಟಿ ಸಮೀಕ್ಷೆ ಮಾಡಬೇಕಾಗಿರೋದ್ರಿಂದ ನಮ್ಮ ವಿಲೇಜ್ ಅಕೌಂಟೆಂಟು ಇಬ್ಬರು ಸೇರಿ ಬಂದಿದ್ದೀವಿ ನೋಡ್ಲಿಕ್ಕಾಗಿ. ಇಲ್ಲಿ ನಾವು ನಿಯರ್ಲಿ ಯಡಿಯಾಪುರ, ಮುದ್ನೂರ್ ಕೆ, ಮುದ್ನೂರ್ ಬಿ, ಅಗತೀರ್ಥ, ಕಾಕಿನಿ ಎಲ್ಲ ಸೇರಿ ಒಂದು ನಮ್ಮ ಹುಣಸಗಿ ಹೋಬಳಿಯಲ್ಲಿ ಒಂದು 28 ಹಳ್ಳಿಯಲ್ಲಿ ಲಾಸ್ ಆಗ್ಯದ ಭತ್ತ, ಅಂದ್ರೆ ನೆಲ ಕಚ್ಚಿದೆ ಒಂದು ಕಂಪ್ಲೇಂಟ್ ಬಂದಿದ್ದಾವೆ. ನಾವು ಏನು ಸರ್ಕಾರದ ಏನು ಗೈಡ್ಲೈನ್ಸ್ ಇದೆ ಅದರ ಪ್ರಕಾರ 33% ಹಾನಿ ಆಗಿತ್ತು ಇಳುವರಿಯಲ್ಲಿ ಅಂತಂದ್ರೆ ಅಂಥ ಪ್ಲಾಟ್ಗಳನ್ನ ಕನ್ಸಿಡರ್ ಮಾಡ್ತಾ ಇದ್ದೀವಿ. ಅಕಸ್ಮಾತ್ 33%ಗಿಂತ ಇಳುವರಿಯಲ್ಲಿ ಲಾಸ್ ಆಗಿರೋ ಕಡಿಮೆ ಇತ್ತಪ್ಪ ಅಂದ್ರೆ ಅಂಥ ಪ್ಲಾಟ್ಗಳು ಎಷ್ಟಾಗ್ಯದ ಅಷ್ಟು ಅಂತ ಏನು ರಿಪೋರ್ಟ್ ಅದ, ಆ ರಿಪೋರ್ಟ್ನ 3 ದಿನಗಳು ಸಬ್ಮಿಟ್ ಮಾಡ್ತೀವಿ.
ಸರ್, ಅಂದ್ರೆ ಇವಾಗ 33% ಹಾನಿ ಆದ್ರೆ ಎಷ್ಟೇ ನೀವು ಪರಿಹಾರ ಕೊಡ್ತೀರಾ ಅಂತ ಸರ್ಕಾರ ನಿಮ್ಗೆ ಏನೋ ಗೈಡ್ಲೈನ್ಸ್ ಅನ್ನು ಕೊಡ್ತೀರಾ? ಏನೋ ಆದೇಶ ಪತ್ರ ಏನಾದ್ರು ಇದೆಯಾ ನಿಮ್ಮ ಹತ್ರ?
ಇದೆ ಇದೆ ಸರ್, ಆದೇಶ ಪತ್ರ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಪತ್ರನೇ ಇದೆ. NDRF ಮತ್ತು SDRF ಅಮೌಂಟಲ್ಲಿ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತ ಇರುತ್ತೆ, ಫಂಡ್ ಅಂತ ಇರುತ್ತೆ. ಅದರ ಅಡಿಯಲ್ಲಿ ಇದು ಅತಿವೃಷ್ಟಿ ಮತ್ತು ಅನಾವೃಷ್ಟಿಗೆ ಇದು ಆಗ್ತಾ ಇರುತ್ತೆ.
ಸರ್ ಇನ್ನೊಂದು ಸರ್ ಇನ್ನೊಂದಿದೆ. ಇವಾಗ ಸೆಂಟ್ರಲ್ ಗೌರ್ಮೆಂಟ್ NDRF SDRF ಇಂದ ಫಂಡ್ ಬರ್ತೈತೆ. ರಾಜ್ಯ ಸರ್ಕಾರ ಏನಾದ್ರು ರೈತರಿಗೆ ಫಂಡ್ ಕೊಡ್ತಿದ್ವಾ?
SDRF
state government ಇದೆ. ಇವಾಗ ಏನ್ ಹೇಳಿದ್ರೆ ನೀವು ರಾಜ್ಯ ಸರ್ಕಾರ ಏನು ಕೊಡ್ತಿಲ್ಲ, ನಮ್ಗೆ ಕೇಂದ್ರ ಸರ್ಕಾರದಿಂದ ಆದೇಶ ಇದೆ, ಗೈಡ್ಲೈನ್ಸ್ 30% ಬಿದ್ದಿದೆ, ಅದೇ ರೀತಿಯಿಂದ ನಾವು ಅಮೌಂಟ್ ಹಾಕ್ತಿದ್ವಿ, ನಾವು ರೈತರಿಗೆ ಅಮೌಂಟ್ ಕೊಡ್ಬೇಕಾಗ್ತೈತಿ. ಇವಾಗ ಏನು 30% ಒಳಗಡೆ ಬಿದ್ದರೆ, 30% ಒಳಗಡೆ ಬಿದ್ದರೆ ನಾವು ಯಾವುದೇ ರೀತಿಯಿಂದ ಅವರಿಗೆ ಅಮೌಂಟ್ ಬರದಿಲ್ಲ ಅಂತ ಹೇಳ್ತಕ್ಕಂಥ ರೀತಿ ಮಾಡ್ತಾ ಹೇಳ್ತಿದ್ರ ನೀವು.
ಏನಾಗ್ತದೆ ಸರ್, ಈಗ ಪ್ರಾಥಮಿಕ ತನಿಖೆ ಏನು ಮಾಡ್ತಾ ಇದೀವಲ್ಲ ನಾವು, ರೈತರ ದಾಖಲೆಗಳಿಗೆ ಭೇಟಿ ಮಾಡಿ ಎಷ್ಟು ಪರ್ಸೆಂಟ್ ಲಾಸ್ ಆಗಿದೆ ಅನ್ನೋದು ಮಾಹಿತಿಯನ್ನ ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದೀವಿ. ಆದಷ್ಟು ಮಾಹಿತಿಯನ್ನು ನಾನು ಹೇಳ್ಬೋದು.
ಸರ್ ಇನ್ನೊಂದು ಸರ್, ನಿಮಗೆ ಕೃಷಿ ಸಚಿವ ಚಲುವರಾಯ ಸ್ವಾಮಿಯವರು ಒಂದು ಮಾತನಾಡಿದರು ನಿನ್ನೆ ನೈಟು 6 ಗಂಟೆಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಎಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು? ಬೆಂಗಳೂರು ವಿಧಾನಸೌಧದಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು. ಪ್ರೆಸ್ ಮೀಟ್ ಮಾಡಿ ಯಾವುದೇ ರೈತರಿಗೆ ಹಾನಿ ಆಗಲಿ, 1 ರೂಪಾಯಿ ಹೋಗಲಿ, ಆ ರೈತರಿಗೆ 1 ರೂಪಾಯಿ ಮುಟ್ಟಬೇಕಂತ ಇದ್ರು. ನಿಮಗೇನೋ ಗೈಡ್ಲೈನ್ಸ್ ಏನಾರ ಬಂದಿದೆಯಾ ಚಲುವರಾಯ ಸ್ವಾಮಿ ಅವರಿಂದ? ಇವಾಗ
ನೀವು 3 ಬಾರಿ ಕೇಳಿದ್ರು ನಮ್ಗೆ ಉತ್ತರ ಬಂದಿದೆ. ಪ್ರಾಥಮಿಕ ತನಿಖೆ ಮಾಡಿದಾಗ ಎಷ್ಟು ಹಾನಿಯಾಗಿದೆ ಅದರ ವಾಸ್ತವ ಸ್ಥಿತಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತೇವೆ.
ಇದೆಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್. ಇನ್ನೊಬ್ಬರು ಇದ್ದಾರೆ, ವಿಲೇಜ್ ಅಕೌಂಟೆಂಟ್ ಇದ್ದಾರೆ. ಇವಾಗ ಕಂದಾಯ ಇಲಾಖೆಯವರು ವಿಲೇಜ್ ಅಕೌಂಟೆಂಟ್ ಇದ್ದಾರೆ. ಬರೀ ಅವನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಸರ್. ಸರ್ ಹೆಂಗೆ ಸರ್ ಇವಾಗ ಏನು ನಿಮ್ಮ ಕಂದಾಯ ಇಲಾಖೆಯಿಂದ ಏನು ಸರ್, ಕೃಷಿ ಇಂದು ಕಂದಾಯ ಇಲಾಖೆ ಜಂಟಿ ಸರ್ವೆ ಕೊಟ್ಟಿದ್ದಾರೆ ನಿಮಗೆ.
ಹೌದು.
ಈ ಸರ್ವೆದಿಂದ ನೀವು ರೈತರಿಗೆ ಯಾವ ರೀತಿಯಿಂದ ಸರ್ವೆ ಮಾಡ್ತೀರಾ, ರೈತರಿಗೆ ಯಾವ ರೀತಿಯಿಂದ ಅನುಕೂಲ ಆಗತಕ್ಕಂತ ಕೆಲಸ ಮಾಡ್ತೀರಾ?
ರೈತರಿಂದ ಬರ್ತಕ್ಕಂಥ ಕರೆಗಳನ್ನು ನೋಟಿಫಿಕೇಶನ್ ಮಾಡಿಕೊಂಡು, ಯಾರು ಮಾಡ್ತಾ ಅವ್ರಿಗೆ ಕರ್ಕೊಂಡು ಅವ್ರ ಹೊಲಕ್ಕೆ ಹೋಗಿ 33% ಲಾಸ್ ಆಗಿದ್ರೆ ಮಾತ್ರ ಅವರೆಲ್ಲ ನಾವು ನೋಟೆಡ್ ಮಾಡಿಕೊಂಡು ಆ ವರದಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್ ಇನ್ನೊಂದು ಸರ್, 2025 ಮುಂಗಾರು ಬೆಳೆಯಲ್ಲಿ ಕೆಲವೊಂದು ರೈತರಿಗೆ ಅನುದಾನ ಬಂತು, ಇದೇ ಆ ಬೆಳೆ ಹಾನಿಯಾದ ಕುರಿತು ಕೆಲವೊಂದು ರೈತರಿಗೆ ಪರಿಹಾರ ಬಂತು, ಕೆಲವೊಂದು ರೈತರಿಗೆ ಪರಿಹಾರ ಬರಲಿಲ್ಲ. ಇವಾಗ ಅದೇ ರೀತಿ ಆಗ್ತೈತೆ ಅಂತ ರೈತರ ಒಂದು ಅಳಲು ಮಾಧ್ಯಮದ ಮುಂದೆ ಅಳಲು ತೋಡಿಕೊತಾರೆ, ಒಂದು ಕಿವಿ ಮಾತು ಹೇಳ್ತಿದ್ರೆ ಸರ್, 2025 ಮುಂಗಾರಲ್ಲಿ ನಮ್ದು ಭತ್ತ ಬಿದ್ದಿತ್ತು, ನಮ್ಗೆ ಪರಿಹಾರ ಬರಲಿಲ್ಲ, ಉಳ್ಳವರ ಪಾಲಿಗೆ ಆಳವರು ಆದರು ಅಂತ ಯಾಕೆಂದ್ರೆ ಹೇಳ್ತಾ ಇದ್ದಾರೆ. ಅವ್ರ ರೈತರಿಗೆ ಏನ್ ಹೇಳ್ತಾರೆ ನೀವು ಇವಾಗ?
ಅಂದ್ರೆ ನಮ್ಮ ವರದಿ ಪ್ರಕಾರ ಏನಿದೆ, ಆ ವರದಿಯನ್ನು ಸಲ್ಲಿಸೋದು ಅಷ್ಟೇ ನಮ್ಮ ಕೆಲಸ. ಈ ರೀತಿ ಏನು ವರದಿ ಪ್ರಕಾರ
ಅಂದ್ರೆ ಸರ್ ಇನ್ನೊಂದು ಇದೆ ಸರ್, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಬರತಕ್ಕಂತ ಕೊಡೆಕಲ್ಲು ಹೋಬಳಿಯಲ್ಲಿ ಒಂದು ಅವ್ಯವಹಾರ ಆಗಿದೆ. ಆ ಗ್ರಾಮದ ವಿಲೇಜ್ ಅಕೌಂಟೆಂಟು ಮತ್ತು ಬೇರೆ ಬೇರೆದವರು ಅಧಿಕಾರಿಗಳು ಕೂಡಿ ಒಂದು ಇದು ಮಾಡಿದ್ರು, ಅವ್ಯವಹಾರ ಮಾಡಿದ್ರು. ರೈತರಿಗೆ ಬೀಳತಕ್ಕಂಥ ಪರಿಹಾರ ತಮ್ಮ ಅಕೌಂಟ್ಗೆ, ತಮ್ಮ ಗಂಡದವರಿಗೆ, ತಮ್ಮ ಹೆಣ್ಣಂದಿರಿಗೆ, ಬೇರೆ ಬೇರೆ ತಮ್ಮ ಬೀಗರಿಗೆ ಹಾಕಿದ್ರು. ನೀವು ಅದೇ ರೀತಿಯಿಂದ ಮಾಡ್ತಾರ ಅಂತ ಆಫೀಸರ್ಗಳು ಅದಕ್ಕೆ ಇದು ಕೃಷಿ ಜಮೀನ್ದಾರ ಕೇಳ್ತಿದ್ರ ಮತ್ತು ರೈತರು ಕೇಳ್ತಾರೆ, ನೀವು ಅದಕ್ಕೇನು ಉತ್ತರ ಕೊಡ್ತೀರ ಅವ್ರಿಗೆ?
ಅದು ಹುಣಸಿ ಹೋಬಳಿ ಅಲ್ಲ, ಅದು ಕೊಡೆಕಲ್ ಹೋಬಳಿ. ಅದು ಹುಣಸಿ ಹೋಬಳಿ ಅಂತ ಯಾರೂ ಆಗಿಲ್ಲ ಘಟನೆಗಳು. ಆ ಥರ ಆಗದಂತೆ ನಾವು
ಇದು ಇಷ್ಟು ಹೇಳ್ತಿದ್ರೆ ನಾವು ಕೊಡಕಲ್ ಹೋಬಳಿ ತರ ನಮ್ಮ ಹುಣಸಗಿ ಹೋಬಳಿಯಲ್ಲಿ ನಾವು ಮಾಡಲು ಬಿಡುದಿಲ್ಲ. ನಾವು ಏನು ನಿಯತ್ತಿನಿಂದ ನಾವು ಕೆಲಸ ಮಾಡ್ತಿದ್ವಿ. ಇವತ್ತೊಂದು ರಜೆ ಇದೆ, ರಜೆ ದಿನವಾದರೂ ನಾವು ಕೆಲಸಕ್ಕೆ ಬಂದಿದ್ದೇವೆ, ನಾವು ಫೀಲ್ಡ್ನಲ್ಲಿ ಇದ್ದಿದ್ದೇವೆ ಅಂತ ಹೇಳ್ತಾರೆ ಅಧಿಕಾರಿಗಳು. ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಇವಾಗ ಜಂಟಿ ಸರ್ವೆಯನ್ನು ಕೊಡಿದ್ರೆ ನೀವು ಜಂಟಿ ಸರ್ವೆಯನ್ನು ವೀಕ್ಷಿಸಿ ಕೂಡಲೇ ರೈತರಿಗೆ ಪರಿಹಾರ ಒದಗಿಸಿಕೊಡುವ ಕೆಲಸವನ್ನು ಮಾಡಬೇಕು. ಒಂದು ಎಕರೆಗೆ 35ರಿಂದ 40 ಸಾವಿರ ರೈತರು ಖರ್ಚು ಮಾಡಿದ್ದಾರೆ ಭತ್ತಕ್ಕೆ. ಒಂದು ಎಕರೆಗೆ 35ರಿಂದ 40 ಸಾವಿರ ಭತ್ತಕ್ಕೆ ಖರ್ಚು ಮಾಡಿದ್ದಾರೆ. ಇವಾಗ ರೈತ ಕೊಯ್ಯಲು ಕಟಾವು ಮಾಡಲು ಹೋದರೆ 5,000 ಬರ್ತಾ ಇಲ್ಲ. ಕೊಯ್ಯಲಕ್ಕೆ ಒಂದು ತಾಸಿಗೆ ಮಿಷನ್ಗೆ 2,200 ರೂಪಾಯಿ ತಗೋತಿದ್ದಾರೆ. ಒಂದು ತಾಸಿಗೆ 2,200 ರೂಪಾಯಿ ಮಿಷನ್ದವ್ರು ತಗೋತಿದ್ದಾರೆ. ನಮಗೆ ಉಳಿಯೋದು ಎಷ್ಟು? 2,700 ರೂಪಾಯಿ. ನಮಗೆ 2,700 ರೂಪಾಯಿ ಉಳಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವ ರೀತಿಯಿಂದ ಬದುಕಬೇಕು, ನಮ್ಮ ಹೆಂಡರು ಯಾವ ರೀತಿಯಿಂದ ಬದುಕಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಹೆಂಗೆ, ನಮ್ಮ ಮುಂದಿನ ಬದುಕು ಹೆಂಗೆ ಅಂತ ಕೇಳ್ತಾ ಇದ್ದಾರೆ. Bureau report, News 26 Kannada, Yadgir.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.